ತಮ್ ನಾನು ಈ ಧರ್ಮಸ್ಥಳ ಮೇಲೆ ಆಗ್ತಾ ಇದ್ದಂಥ ಅತ್ಯಂತ ಕ್ರೂರ ಷಡ್ಯಂತ್ರದಿಂದ ನಾನು ಮನ ಮನಸಾರೆ ನೋವುಗೊಂಡಿದ್ದೇನೆ. ನನ್ನ ರಾಜ್ಯದಲ್ಲಿ, ನನ್ನ ಕನ್ನಡ ನಾಡಿನಲ್ಲಿ ಇಂಥ ದಡ್ಡ ಷಡ್ಯಂತ್ರ ಮಾಡುವಂಥ ಜನ ಇದ್ದಾರಂತ ನಾ ಕನಸು ನೆನಸಿನಲ್ಲಿ ಸುದ್ದ ನೋಡಿಲ್ಲ. ಇಂಥ ಷಡ್ಯಂತ್ರ ಆಗೋ ಸಮಯದಲ್ಲಿ ಸುದ್ದ ಗಲ್ಲಿ ಗಲ್ಲಿಂದ, ಪ್ರತಿ ಒಂದು ಹಳ್ಳಿ ಹಳ್ಳಿಯಿಂದ, ಪ್ರತಿ ಒಂದು ಜಗ ಜಗದಿಂದ ಜನ ಹೊಳೆಯ ಹಂಗ ಹರಿದು ಬರ್ತಾ ಇದ್ದಾರ. ಎಲ್ಲಾರ್ಗೆ ಆತ್ಮೀಯ ರಿಕ್ವೆಸ್ಟ್ ಮಾಡ್ಕದಾರ, ಗೌರ್ಮೆಂಟ್ ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ಕದಾರ. ಮಳಿದಲ್ಲಿ ಧೋ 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 ಕಾರ್ ಮಳಿ ಸ ಇದ್ರಲ್ಲಿ ಇಪ್ಪತ್ತೈದು ಸಾವಿರ ಬೆಳಗಾವದಲ್ಲಿ ಜನ ಕೂಡಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಸರ್ಕಾರಗ, ಷಡ್ಯಂತ್ರ ಮ್ಯಾಗಿ ಕಾರ್ಯಗಳಿಗೆ ಬಂಧನ ಆಗಲಿ, ಬಂಧನ ಆಗಲಿ, ಪರ ಯಾವ ಪ್ರಕಾರ ನಮ್ಮ ಸರ್ಕಾರ ಎಚ್ಚರಿಕೆ ಇರ್ತಾ ಇಲ್ಲ. ಮತ್ತೊಂದು ವಿಷಯ ಮತ್ತೊಂದು ವಿಷಯ ಹದಿನೈದು ದಿವಸ ಆಯ್ತು ಜನ ರೋಡದಲ್ಲಿ ಇದ್ರೆ ಸುದ್ದ ನಮ್ಮ ಮುಖ್ಯಮಂತ್ರಿ ಯಾವ ಮೂಲ್ಯದಲ್ಲಿ ಕುಯ್ದಾರ? ಒಂದು ಶಬ್ದ ಸುದ್ದ ಸಹಾನುಭೂತಿದ ಬಂದಿಲ್ಲ ನಮ್ಮ ಮುಖ್ಯಮಂತ್ರಿ ಕಡೆದ. ಮುಖ್ಯಮಂತ್ರಿ ಸಮಾಜಕ್ಕಿದಾರ, ಸಮಾಜ ಎಲ್ಲ ರೋಡದಾಗ ಬಂದ, ಆದ್ರೆ ಸುದ್ದ ಮುಖ್ಯಮಂತ್ರಿಯವರು ಇನ್ನ ತಕ ಯಾಕೆ ಸುಮ್ಮನೆ ಕುಯ್ದಾರ ನಂಗೆ ಅರ್ಥ ಆಗ್ತಾ ಇಲ್ಲ. ಆದ ಕಾರಣ ನಾನು ಹಾದಿ ಕಾದ ಕಾದ ಸಾಕಾಗಿ ಈಗ ಇದ್ದಂಥ ಒಂದು ನಿಯೋಗ, ಒಂದು ಇದ್ದಂಥ ಸಾಧು ಮಂಡಳಿ ನಿಯೋಗ, ಅನೇಕ ಧರ್ಮಾತ್ಮಗಳ, ಧರ್ಮ ಋಷಿಗಳ, ಧರ್ಮ ಮಠಾಧೀಶಗಳ ಜೊತೆಗೆ ಅಮಿತ್ ಶಾಗೆ ನಿಯೋಗ ಒಯ್ಯುವಂಥದ್ದು ಒಂದು ಪ್ಲಾನಿಂಗ್ ಮಾಡಿದ್ದೇನೆ ಹಾಗೂ ಲೆಟರ್ ಸಕಟ್ ನಾ ಬರೆದೇನೆ, ಇವತ್ತ ಮೇಲ್ ಸುದ್ದ ಕಳಿಸಿದ್ದೇನೆ. ಹಾಗೂ ಈ ಇದ್ದಂಥ ಇಂಥ ಷಡ್ಯಂತ್ರಿಕಾರಿಗಳನ್ನ ಬೇಗನೆ ಬಂಧನ ಮಾಡ್ರಿ, ಬೇಗನೆ ಬಂಧನ ಮಾಡ್ರಿ. ಮತ್ತಿದ್ದಂಥ ನಮ್ಮ ಕರ್ನಾಟಕದಲ್ಲಿ ಶಾಂತ, ಶೌರ್ಯ, ಸಮೃದ್ಧಿ, ಆರೋಗ್ಯ ಈಗ ಆಗ್ಲಿ ಅಂತೆ ಶಾಂತಿವನ್ನು ಸಿಗ್ಲಿ. ಜನ ಮಾನಸಿಕ ರೊಚ್ಚಿಗೊಟ್ಟಿದ್ದಾರೆ, ಮಾನಸಿಕ ಸಂತಾಪಗೊಳಗೊಂಡಿದ್ದಾರೆ, ಎಲ್ಲರಿಗೂ ಶಾಂತಿ ಸಿಗ್ಲಿ ಅಂತೇಳಿ ಬೇಗನೆ ಇದನ್ನ ಇತ್ಯರ್ಥ ಆಗಲಿ, ಶಾಂತ ಆಗಲಿ ಅಂತ ಭಾವನಾ ಬೇಡ್ಕೋತೇನೆ. ಇವತ್ತು ನಾನು ಮೇಲೆ ಬರ್ದಾನೆ ಒಂದು ತಾರೀಖು ಬಂದಾಗ ಕೂಡಲೇ ಎಲ್ಲರೂ ಹೋಗ್ತಾರೆ. ತಮ್ ನಾನು ಈ ಧರ್ಮಸ್ಥಳ ಮೇಲೆ ಆಗ್ತಾ ಇದ್ದಂಥ ಅತ್ಯಂತ ಕ್ರೂರ ಷಡ್ಯಂತ್ರದಿಂದ ನಾನು ಮನ ಮನಸಾರೆ ನೋವುಗೊಂಡಿದ್ದೇನೆ. ನನ್ನ ರಾಜ್ಯದಲ್ಲಿ, ನನ್ನ ಕನ್ನಡ ನಾಡಿನಲ್ಲಿ ಇಂಥ ದಡ್ಡ ಷಡ್ಯಂತ್ರ ಮಾಡುವಂಥ ಜನ ಇದ್ದಾರಂತ ನಾ ಕನಸು ನೆನಸಿನಲ್ಲಿ ಸುದ್ದ ನೋಡಿಲ್ಲ. ಇಂಥ ಷಡ್ಯಂತ್ರ ಆಗೋ ಸಮಯದಲ್ಲಿ ಸುದ್ದ ಗಲ್ಲಿ ಗಲ್ಲಿಂದ, ಪ್ರತಿ ಒಂದು ಹಳ್ಳಿ ಹಳ್ಳಿಯಿಂದ, ಪ್ರತಿ ಒಂದು ಜಗ ಜಗದಿಂದ ಜನ ಹೊಳೆಯ ಹಂಗ ಹರಿದು ಬರ್ತಾ ಇದ್ದಾರ. ಎಲ್ಲಾರ್ಗಿ ಆತ್ಮೀಯ ರಿಕ್ವೆಸ್ಟ್ ಮಾಡ್ಕದಾರ, ಗೌರ್ಮೆಂಟ್ ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ಕದಾರ. ಮಳಿದಲ್ಲಿ ಧೋ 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 ಕಾರ್ ಮಳಿ ಸ ಇದ್ರಲ್ಲಿ ಇಪ್ಪತ್ತೈದು ಸಾವಿರ ಬೆಳಗಾವದಲ್ಲಿ ಜನ ಕೂಡಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಸರ್ಕಾರಗ, ಷಡ್ಯಂತ್ರ ಮ್ಯಾಗಿ ಕಾರ್ಯಗಳಿಗೆ ಬಂಧನ ಆಗಲಿ, ಬಂಧನ ಆಗಲಿ. ಪರ ಯಾವ ಪ್ರಕಾರ ನಮ್ಮ ಸರ್ಕಾರ ಎಚ್ಚರಿಕೆ ಇರ್ತಾ ಇಲ್ಲ. ಮತ್ತೊಂದು ವಿಷಯ ಮತ್ತೊಂದು ವಿಷಯ ಹದಿನೈದು ದಿವಸ ಆಯ್ತು ಜನ ರೋಡದಲ್ಲಿ ಇದ್ರೆ ಸುದ್ದ ನಮ್ಮ ಮುಖ್ಯಮಂತ್ರಿ ಯಾವ ಮೂಲ್ಯದಲ್ಲಿ ಕುಯ್ದಾರ? ಒಂದು ಶಬ್ದ ಸುದ್ದ ಸಹಾನುಭೂತಿದ ಬಂದಿಲ್ಲ ನಮ್ಮ ಮುಖ್ಯಮಂತ್ರಿ ಕಡೆದ. ಮುಖ್ಯಮಂತ್ರಿ ಸಮಾಜಕ್ಕಿದಾರ, ಸಮಾಜ ಎಲ್ಲ ರೋಡ್ದಾಗ ಬಂದ, ಆದ್ರೆ ಸುದ್ದ ಮುಖ್ಯಮಂತ್ರಿಯವರು ಇನ್ನ ತಕ ಯಾಕೆ ಸುಮ್ಮನೆ ಕುಯ್ದಾರ ನಂಗೆ ಅರ್ಥ ಆಗ್ತಾ ಇಲ್ಲ. ಆದ ಕಾರಣ ನಾನು ಹಾದಿ ಕಾದ ಕಾದ ಸಾಕಾಗಿ ಈಗ ಇದ್ದಂಥ ಒಂದು ನಿಯೋಗ, ಒಂದು ಇದ್ದಂಥ ಸಾಧು ಮಂಡಳಿ ನಿಯೋಗ, ಅನೇಕ ಧರ್ಮಾತ್ಮಗಳ, ಧರ್ಮ ಋಷಿಗಳ, ಧರ್ಮ ಮಠಾಧೀಶಗಳ ಜೊತೆಗೆ ಅಮಿತ್ ಶಾಗೆ ನಿಯೋಗ ಒಯ್ಯುವಂಥದ್ದು ಒಂದು ಪ್ಲಾನಿಂಗ್ ಮಾಡಿದ್ದೇನೆ ಹಾಗೂ ಲೆಟರ್ ಸೆಕೆಟ್ನ ಬರೆದೇನೆ, ಇವತ್ತ ಮೇಲ್ ಸುದ್ದ ಕಳಿಸಿದ್ದೇನೆ. ಹಾಗೂ ಈ ಇದ್ದಂಥ ಇಂಥ ಷಡ್ಯಂತ್ರಿಕಾರಿಗಳನ್ನ ಬೇಗನೆ ಬಂಧನ ಮಾಡ್ರಿ, ಬೇಗನೆ ಬಂಧನ ಮಾಡ್ರಿ. ಮತ್ತಿದ್ದಂಥ ನಮ್ಮ ಕರ್ನಾಟಕದಲ್ಲಿ ಶಾಂತ, ಶೌರ್ಯ, ಸಮೃದ್ಧಿ, ಆರೋಗ್ಯ ಈಗ ಆಗ್ಲಿ ಅಂತೆ, ಶಾಂತಿವನ್ನು ಸಿಗ್ಲಿ. ಜನ ಮಾನಸಿಕ ರೊಚ್ಚಿಗೊಟ್ಟಿದ್ದಾರೆ, ಮಾನಸಿಕ ಸಂತಾಪಗೊಳಗೊಂಡಿದ್ದಾರೆ, ಎಲ್ಲರಿಗೂ ಶಾಂತಿ ಸಿಗ್ಲಿ ಅಂತೇಳಿ ಬೇಗನೆ ಇದನ್ನ ಇತ್ಯರ್ಥ ಆಗಲಿ, ಶಾಂತ ಆಗಲಿ ಅಂತ ಭಾವನಾ ಬೇಡ್ಕೋತೇನೆ. ಇವತ್ತು ನಾನು ಮೇಲೆ ಬರ್ದಾನೆ, ಒಂದು ತಾರೀಖು ಬಂದ ಕೂಡಲೇ ಎಲ್ಲರೂ ಹೋಗ್ತಾರೆ.